ಈಗಾಗಲೇ ನಾನು ಕೂಡ್ಲಿಗಿ ತಾಲೂಕು ಆಫೀಸಲ್ಲಿ ಭೇಟಿ ಮಾಡಿ ಅಲ್ಲಿ ಸಮಸ್ಯೆಗಳನ್ನೆಲ್ಲ ಗಮನಿಸಿದ್ದೇನೆ. ಇವತ್ತು ಜಿಲ್ಲಾ ಮಟ್ಟದ್ದು vijayanagara ಜಿಲ್ಲೆ ಹೊಸ ಜಿಲ್ಲೆ, ಇದರ ಸಮಸ್ಯೆಗಳು ಏನೇನು ಅನ್ನೋದನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಸಭೆಯನ್ನ ಇಟ್ಕೊಂಡಿದ್ದೇನೆ. ಮುಖ್ಯವಾಗಿ ಇಲ್ಲಿ ಆ, ಹೊಸ ಜಿಲ್ಲೆ ಆಗಿರೋದ್ರಿಂದ ಸಾಕಷ್ಟು ಆ, ಸಿಬ್ಬಂದಿ ಕೊರತೆ ಇದೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದನ್ನ ಇವತ್ತೆಲ್ಲ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಂಡು ಹಂತ ಹಂತವಾಗಿ ಅವುಗಳನ್ನ ಪೂರೈಸ್ತಕ್ಕಂಥದ್ದು ಒಂದನೇ ಆದ್ಯತೆ. ಎರಡನೇದು, ಈಗ ತತ್ಕ್ಷಣ ಬರಗಾಲ ಇರೋದ್ರಿಂದ ನಾವು ರೈತರಿಗೆ ಪರಿಹಾರ ಪಾವತಿ ಮಾಡುವಂಥ ಕೆಲಸ ಆಗ್ಬೇಕಾಗಿದೆ. ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರುವಂಥ ಮನವಿಗೆ ಇಲ್ಲಿವರೆಗೂ ಕೂಡ ನಮಗೆ ಇನ್ನೂ ಅಧಿಕೃತವಾಗಿ ಯಾವುದೇ ಉತ್ತರ ಬಂದಿಲ್ಲ. ಕೇಂದ್ರ ಸರ್ಕಾರದವರು ನಾವು ಕೊಟ್ಟಿರುವ ಮನವಿಯ ಬಗ್ಗೆ ಇಲ್ಲಿವರೆಗೂ ಇನ್ನೂ ತೀರ್ಮಾನ ತೆಗೆದುಕೊಳ್ಳದೆ ಇರೋದ್ರಿಂದ ಜನ ತೊಂದರೆಯಲ್ಲಿದ್ದಾರೆ ಅನ್ನೋ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರದಿಂದನೇ ಮೊದಲನೇ ಕಂತಿನಲ್ಲಿ ಹಣ ಪಾವತಿ ಮಾಡುವ ತೀರ್ಮಾನವನ್ನ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ಸ್ವಲ್ಪ ಪೂರ್ವ ಸಿದ್ಧತೆ ಮಾಡ್ತಾ ಇದ್ದೇವೆ. ಸೊ ಈ ಜಿಲ್ಲೆಯಲ್ಲೂ ಕೂಡ ಅದು ರೈತರ ಹೆಸರು ಮತ್ತು ಅವರ ಆಧಾರ್ ಹಾಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇವೆಲ್ಲವನ್ನು ಕೂಡ ಫ್ರೂಟ್ಸ್ ಡೇಟಾಬೇಸ್ನಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ನಾವು ಈಗ ಒಂದು ತಿಂಗಳಿಂದ ಕೆಲಸವನ್ನ ಮಾಡ್ತಾ ಇದ್ದೇವೆ ಅಭಿಯಾನದ ಮಾದರಿಯಲ್ಲಿ. ಸೊ ಆ ಕೆಲಸವನ್ನ ಪೂರೈಸ್ತಕ್ಕಂಥದ್ದು ಕೂಡ ಇವತ್ತು ನಾನು ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಅಪ್ಡೇಷನ್ ಕೆಲಸ ಆದ ಕೂಡಲೇ ಪರಿಹಾರ ಪಾವತಿ ಮಾಡುವಂತಹದ್ದು ಮಾಡಬೇಕಾಗುತ್ತೆ. ಇದು ಎರಡನೇ ವಿಷಯ. ಮೂರನೇದು, ಇಲ್ಲಿ ಸುಮಾರು ಲಂಬಾಣಿ ತಾಂಡಗಳು, ಹಾಗೆ ಗೊಲ್ರಟ್ಟಿಗಳು, ಹಾಗೆ ಆ ರೀತಿ ದಾಖಲೆ ರಹಿತ ಗ್ರಾಮಗಳು ಸಾಕಷ್ಟು ಇದ್ದಾವೆ ಈ ಜಿಲ್ಲೆಯಲ್ಲಿ. ನಮ್ಮ ಲೆಕ್ಕದ ಪ್ರಕಾರ ಕನಿಷ್ಠ ಅಂದ್ರೂ ಒಂದು ಇನ್ನೂರಕ್ಕಿಂತ ಹೆಚ್ಚು ದಾಖಲೆ ರಹಿತ ವಸತಿ ಪ್ರದೇಶಗಳಿದ್ದಾವೆ. ಅವುಗಳನ್ನೆಲ್ಲ ಕಂದಾಯ ಗ್ರಾಮವಾಗಿ ಮಾಡುವಂತ ಕೆಲಸ ಚಾಲನೆ ಮಾಡಿದ್ದೇವೆ. ಸೊ ಅದನ್ನ ಆದಷ್ಟು ಶೀಘ್ರವಾಗಿ ಪೂರೈಸಿ ಈ ತರ ದಾಖಲೆ ಇಲ್ಲದೆ ಇರೋ ಗ್ರಾಮದಲ್ಲಿ ವಾಸ ಇರೋ ಜನಗಳಿಗೆ ಹಕ್ಕುಪತ್ರ ಕೊಡುವಂತ ಕೆಲಸನೂ ಈ ಜಿಲ್ಲೆಯಲ್ಲಿ ಆಗ್ಬೇಕಾಗಿದೆ. ಇದು ಮೂರನೇದು. ಹಾಗೆ ನಾಲ್ಕನೇದು, ಸ್ವಲ್ಪ ಸರ್ವೆ ಇಲಾಖೆಯಲ್ಲಿ ಈ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳು ಬಾಕಿ ಇದ್ದಾವೆ. ಅವುಗಳನ್ನೆಲ್ಲ ತಾಲೂಕುವಾರು ಪಟ್ಟಿ ಮಾಡಿ ಮುಂದಿನ ದಿನಗಳಲ್ಲಿ ಸರ್ವೆ ಬಾಕಿ ಇರ್ತಕ್ಕಂಥದ್ದನ್ನು ಪೂರೈಸ್ತಕ್ಕಂಥದ್ದು. ಹೀಗೆ ನಾಲ್ಕಾರು ವಿಷಯಗಳು, ಸಮಸ್ಯೆಗಳು ಏನೇನಿದಾವೆ ಅವುಗಳನ್ನ ಸರಿಯಾಗಿ ಗಮನಿಸಿ ಪರಿಹಾರ ಕೊಡುವಂಥ ಉದ್ದೇಶದಿಂದ ಇವತ್ತು ಭೇಟಿ.